ಯಪ್ಪ ಮಾರ್ರೆ, ಇದು ಗೆದ್ದಿ ಕಂಟ ಕಟ್ಟಿ ಸಾಕಾಗಿ ಹೋಯ್ತೆ. ಎಂತ ಮಾಡುದು? ಫಸ್ಟ್ ಮಳಿ ಬಂದಷ್ಟೇ ಮಾರ್ರೆ, ನಮ್ಮ ಕೆಳಗೆ ಎರಡು ಕಾಲ ಗೆದ್ದಿ ಕಂಟ ಪೂರ ಹಿಸ್ತೋಗಿ ಆಯ್ತು. ನಾನೇ ಕಟ್ಟುದು. ಮೊನ್ನೆ ಮಹೇಶ ಬಂದ ಮಾರ್ರೆ, ಮಾಡ್ತಾ ಕಂಡ. ಎಂತದು ಗೊತ್ತಿಲ್ಲ. ಈ ಟ್ಯಾಕ್ಟ್ರಿ ಹಂಗೆಲ್ಲ ಹೂಡಿ ಇತ್ತಲ್ಲ, ಗೆಡ್ಡಿ ಕಂತ ಪೂರ ಕಟ್ಟಿ ಗೆದ್ದಿ ಕಂತ ಪೂರ ಹಿಸ್ತೋಬುದಾಯ್ತು. ಅಯ್ಯ, ಒಂಚೂರು ನೀರಿಲ್ಲಿಯಾ? ಮೋಟ್ರನ್ನು ಹಾಕು ಮಾರ, ಸಾಕಾಗಿ ಹೋಯ್ತು. ಬಿಸ್ತೀರ್ ಮಾಡಿ ಮೀಕೀಗ. ಪಕ್ಕೋ, ವಾ ಪಕ್ಕೋ, ಒಂಚೂರು ಮೋಟ್ರ್ ಹಾಕ. ಪಕ್ಕೋ, ಮೋಟ್ರ್ ಹಾಕು ಮಾರ್ರೆ.
ಈ ಅಪ್ಪ ಇನ್ನೊಂದು ಇದೇ ಕರ್ಕೀರಿ ಮಾರೆ, ಚೂರು ಕೂತ್ಕೊಂಡ್ಕು ಬಿಡುದಿಲ್ಲ ಅಲ್ಲ.
ಆ ಗಂಡಿ ಎಂತ ಮಾಡುತ್ತಲ್ಲ? ಏ ಪಕ್ಕೋ, ಮೋಟ್ರ್ ಹಾಕ.
ಹೇ, ಆಗ್ದೆ ತಡಿ, ಆಗ್ದೆ ಕಾಣಿ.
ಏ, ನೀರು ಬರ್ತಿಲ್ಲ, ಮೋಟ್ರ್ ಸ್ವಿಚ್ ಆನ್ ಮಾಡು ಮಾರ್ರೆ.
ಆಗ್ದೆ ಕಾಣಿ, ಸ್ವಿಚ್ ಆನ್ ಮಾಡಿದೆ.
ಎಂತ ಸ್ವಿಚ್ ಆನ್ ಮಾಡ, ನೀರೇ ಬರ್ತಿಲ್ಲ ಇಲ್ಲಿ.
ಸ್ವಿಚ್ ಆನ್ ಮಾಡಿದೆ.
ಈ ಗಂಡಿ ಎಂತ ಸ್ವಿಚ್ ಆನ್ ಮಾಡುತ್ತೆ, ಎಂತ ಬಿಡ್ಕೊಂಡಿತ್ತ ಈ ಗಂಡಿಗಿತ್ತ ಇಲ್ಲಿ ಅಂತ.
ಅಯ್ಯ, ನೀರ್ ಕಾಣಿ.
ಹಾ, ಸ್ವಿಚ್ ಆನ್ ಇತ್ತ, ಹಂಗ ನೀರು ಬತ್ಲೆ ಎಂತ ಆಯ್ತು? ಎಂತ ಆಯ್ತು ಮೋಟ್ರಿಗೆ? ಅಯ್ಯೋ, ಮೋಟ್ರ್ ಎಂತ ಆಯ್ತು ಮಾರ? ಮೊನ್ನೆ ಮೊನ್ನೆ ಸಮಯ ಇತ್ತು. ಶ್ಯೆ, ಎಂತ ಆಯ್ತು ಮೋಟ್ರ್ ಇದು? ಅಯ್ಯ, ಶಬ್ದಗಿದ್ದ ಎಂತ ಇಲ್ಲ. ಏ, ಕರೆಂಟ್ ಇತ್ತನಾ?
ನಾ ಹೇಳಿ ಅಪ್ಪಯ್ಯ, ನೀವು ನಂಗೆ ಜೋರ್ ಮಾಡ್ರಿ ಸುಮ್ಮನೆ. ನಾ ಹೆಟ್ಟ ನೆಡ್ಸ್ಕೊಂಡಿರಿ ನೀವು.
ನಿನ್ನೆ ಅಂತ ಕಡೆ ಅಲ್ಲೊಂದೀಗ ಸ್ವಿಚ್ ಆಫ್ ಮಾಡಿ ಬಾ, ಬಸ್ ಹೋಗ್. ನಾನು ಸಾಕಿ ಸಾಕಿ ಹೊಡ್ಕೊಂತಿದ್ದ ಕಡೆಗೆ ಹಾಕೊಂಡು ಹೋಗ.
ಹೋದೆ. ಆಫ್ ಮಾಡ್ದೆ.
ಗಂಡು ಬರೀ ರ್ಯಾಗ್ಲಿ ಕೊಡುದು ಮಾರ. ಎಂತ ಆಯ್ತು ಮೋಟ್ರಿಗೆ? ಇಷ್ಟು ದಿನ ಮಾರ್ರ ಮುತ್ತಣ್ಣ ಮನೆ ಬಾಮಿದು ನೀರು ಹೊತ್ತೆ, ಮೊನ್ನೆ ಮಳೆ ಬಂದು ಬಾಮಿಂಗ್ ನೀರಾಯ್ತು. ನನ್ನ ಅದೃಷ್ಟ ಹ್ಯಾಂಗಿತ್ತು ಕಾಣಿ ಮಾರ್ರೆ, ಬಾಮಿ ಹಂಗ ನೀರು ಆಯ್ತು, ಮೋಟ್ರ್ ಹಾಳಾಯ್ತು. ಅದೆಂತ ಒಂದು ಗಾದಿ ಇತ್ತಲ್ದೆ, ಹೊಲ್ಲಿ ಇದ್ದಲ್ಲಿ ಕಡ್ಲಿ ಬೇಕಂಬ್ರ, ಕಡ್ಲಿ ಇದ್ದಲ್ಲಿ ಹೊಲ್ಲಿಲ್ಲಂಬ್ರ. ಹಾಂಗ ನನ್ನ ಕತೆ ಆಯ್ತು ಈಗ. ಎಂತ ಆಯ್ತು ಮಾರ್ರೆ, ಈ ಮೊನ್ನೆ ಮೊನ್ನೆ 2 ವರ್ಷ ಆದಷ್ಟೇ ಮೋಟ್ರಿಗೆ ಎಂತ ಆಯ್ತು ಮೋಟ್ರಿಗೆ? ಇದು ಎರಡು ಸುಖ ಇಲ್ಲ. ಈಗ ಬಾಮಿ ನೀರ್ ಎತ್ತದೆ ನನ್ ಕೆಲಸ ಆಯ್ತು ಮಾರ್ರೆ. ಹಗ್ಗಾರು ಸಮ ಆಯ್ತ ಮಾರ್ರೆ, ಇದು ಸಿಕ್ಕಿ ಕಾಣೈತು ಒಂದು ಮತ್ತೆ. ಅಯ್ಯೋ ದೇವ್ರ, ನೀರ್ ಎತ್ತಿ ಆಪುದ ಮಾರ್ರೆ ಇದು. ಶೇಖರಣಂಗೆ ಫೋನ್ ಮಾಡ್ತೇನೋ, ಎಂತ ಮಾಡಿ ಶೇಖರಣ ಒಂದು ಫೋನ್ ಮಾಡ್ತಾ ಈಗ. ಇದು ನೀರ್ ಎತ್ತಿ ಆಪುದಲ್ಲ ಇದು. ಅಯ್ಯೋ ದೇವ್ರೆ, ಸಂಘದಂಗೆ ಸಾಲ ಮಾಡಿ 10,000 ರೂಪಾಯಿ ಮೋಟರ್ ತಂದು ಮಾರ್ರೆ. ಇದು ಸಾಲ ಇನ್ನೂ ತೀರ್ಲೆ, ನನ್ನ ಮೋಟ್ರ್ ಹಾಳಾಯ್ತಲ್ಲ ಇಲ್ಲಿ, ಎಂತ ಮಾಡುದು ನಾನೀಗ? ಅಯ್ಯೋ ದೇವ್ರೆ, ಸ್ವಾಮಿ ದೇವ್ರೆ, ಮೋಟ್ರ್ ಚಲೋ ಇಲ್ಲಿ. ಇದೆಂತ ನೀರು ಕುಡಿತೇ ಇತ್ತಲ್ಲ ಮಾರ್ರೆ. ಓ ಓ, ನನ್ಗೆ ಗೇಟ್ ನನ್ನ ಗೋಡಿ ಬಿಡಿ ಹಂಗೆ ಆಫ್ ಮಾಡಿದ್ದಲ್ಲ ಮಾರ್ರೆ, ತಿರ್ಸದ್ದೇ ಅಲ್ಲ. ಅಯ್ಯೋ ಮಾರ್ರೆ. ಹಾ ಹಾ, ಇದೆಂತದೆ?
ಹಾ, ಇಷ್ಟು ದಿನ ಮೋಟ್ರ್ ಹಾಕ್ಲೇ ಇಲ್ಲ. ಬಾಮಿ ಒಣದ್ ಒಣದ್, ಫುಟ್ಬಾಲ್ ಒಣದ್ ಒಣದ್ ಫುಟ್ಬಾಲೇ ಹಾಳಾಯ್ತೇನೋ ಮಾರ್ರೆ. ಇದಾ ಇಲ್ಲ, ಇದು ನಾನೀಗ ಶೇಖರಣ್ಣಂಗೆ ಫೋನ್ ಮಾಡ್ಕತ್, ಮನೆಗೆ ಒಂದು ಫೋನ್ ಮಾಡಿ ಬತ್ತೆ. ಇಲ್ದ್ರಿ ಎಂತ ಮಾಡಿ ರಿಪೇರಿ ಮಾಡ್ಕಲ್ಲ. ಈಗ ಫೋನ್ ಮಾಡಿದ್ರೆ ಸಮ. ಪಪ್ಪ, ಏ ಪಪ್ಪ, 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 ನನ್ನ ಫೋನ್ ಎಲ್ಲಿತ್ತ?
ಹಾ. ನಂಗ್ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ?
ಇಲ್ಲ.
ಎಲ್ಲಿಟ್ಟಿದ್ಯಾ ಫೋನ್? ಅದು ಶೇಖರಣ್ಣ ಫೋನ್ ಫೋನ್ ಮಾಡ್ಕೋ ಕಡೆ.
ಇಲ್ಲ ಮಾರ್ರೆ.
ಈ ಗಂಡು ಒಂದು ಫೋನ್ ಎಲ್ಲಿಡ್ತಾನೆ? ಹಾ, ಇಳ್ಕೊ. ಈ ಮಳೆ ಹಂಗೆ ಫೋನ್ ಇಟ್ಕೊಳ್ಳಿ. ಪಪ್ಪ, ಇಲ್ವಾ?
ಹಾ?
ಎಂತ ಇದು?
ಎಂತ?
ಮಳೆ ಬರ್ತಾ ಇತ್ತು, 14,000 ರೂಪಾಯಿ ಫೋನ್ ಇಲ್ಲಿ ಹಾಳು ಮಾಡ್ತೀಯ. ಎಂತ ಇದು? ಗೇಮ್ ಮಾಡೋದೇನಲ್ಲ? ನಿಂಗೆ ಓದಕ್ಕೂ ನಿಂಗೆ ಜಡ ನಿಂಗಲ್ಲ, ನಿಂಗೆ ಗೇಮ್ ಆಡೋದು ಪಕ್ಕಲ್ಲ ಮಾತಾಡಿ. ಕಾಡಿ ಮೋಟ್ರ್ ರಿಪೇರಿ ಆಯ್ತು, ಕಾಡಿಗೆ ನಿಂಗೊಂದು ಕೊಂಡ್ಕಂತ ನಾನು ಗಾಡಿ. ಶೇಖರಣ್ಣ ಒಂದು ಫೋನ್ ಮಾಡ್ತೀಗ. ಹಲೋ, ಹಲೋ, ಹಲೋ. ಹಾ, ಶೇಖರಣ್ಣ? ಹಾ, ಹೌದು, ನಾನು ಬೆನಗಲ್ ರವಿ ಮಾತಾಡೋದು. ಹಾ, ನಮ್ದು ಮೋಟ್ರ್ ಒಂದು ಹಾಳಾಯ್ತು, ಒಂಚೂರು ಬಂದು ಹಾತ್ರಿಯಾ? ಅಲ್ಲ, ರಜೆ ಇವತ್ತು ಆಯ್ತಾರ? ವಾ, ಇಲ್ಲ ಇಲ್ಲ, ನಮ್ದು ಇಲ್ಲಿ ಒಳಗೆ ನೀರು ಬಿಸಿ ಹೊರಗೆ ನೀರೇ ತುಂಬಲ್ಲ ಮಾರ್ರೆ. ಒಂಚೂರು ಎಂತಾರ ನೀವು ಒಂದು, ಅಲ್ಲ, ನೀವು ಬರೋ ತೊಂದ್ರೆ, ನಿಮ್ಮ ಅಸಿಸ್ಟೆಂಟ್ ಯಾರು ಬಂದು ಬಂದು ತೊಂದ್ರೆ ಇಲ್ಲ. ಒಂಚೂರು ಒಂಚೂರು ಕಾಣಿ, ಒಂದು ಫುಟ್ಬಾಲ್ ಒಂದು ತಗೊಂಡು ಬನ್ನಿ ಪಾಪ ಅಲ್ಲಕ್ಕ. ಆಕ್ಚುಲಿ ಇದು ಫುಟ್ಬಾಲ್ ಹಾಳಾದಂಗಿತ್ತು. ಬನ್ನಿ ಅಕ್ಕ. ಹಾ, ಬತ್ರ ಬತ್ರ. ಹಾ, ಬರ್ಲಿ ಬರ್ಲಿ. ಆಯ್ಕಂತ ಆಯ್ಕಂತ ಹೊರಟ ಇಲ್ಲ ಅಕ್ಕ. ಕಳ್ಸಿ ಕೊಡಿ, ಬೇಗ ಕಳ್ಸಿ ಕೊಡಿ ಅಕ್ಕ. ಈ ನಿನ್ನ ಫೋನ್ ಮುಟ್ಟಿ ಕಾಣ, ನಿಂಗೆ ಚರ್ಮ ಒತ್ತ ಕಾಣ, ನಿಂಗೆ ಮಾತಾಡಿ ನಿಂಗೆ ಗೊಂಡಿ ಓದು ಕಾತಿಲ್ಲ. ಫೋನ್ ಆಡು. ನಂದು ಯಾರೋ ಅಸಿಸ್ಟೆಂಟ್ ಬತ್ತಂಬ್ರ ಮಾರ್ರೆ. ನಾನು ಫುಟ್ಬಾಲ್ ಸ್ವಲ್ಪ ನೀರು ಹಾಕ್ತಾ ಇಕ್ಕಂತೆ. ಎಲ್ಲಾರು ನೀರೆಲ್ಲ ಸ್ವಲ್ಪ ಹಾಯ್ಕೊಂಡ್ರೆ ಮೂಡ್ ಚಲೋ ಆಗ್ತಲ್ಲ. ಯಪ್ಪ ದೇವ್ರೆ, ಸ್ವಾಮಿ ದೇವ್ರೆ, ಮೋಟ್ರ್ ಒಂದು ಚಾಲು ಆಯ್ತು ದೇವ್ರೆ. ಯಪ್ಪ ದೇವ್ರೆ, ದೇವ್ರೆ.
ಅಪ್ಪಯ್ಯ.
ಮೋಟ್ರ್ ಒಂದು ಚಾಲು ಆಯ್ತು ದೇವ್ರೆ.
ಅಪ್ಪಯ್ಯ, ಅಲ್ಲಿ ಎಂತಕ್ ನೀರ್ ಹಾಕುತ್ತೆ? ಇಲ್ಲಿಂದ ಹಾಕುದಲ್ಲ ಅದನ್ನ.
ಎಂತ? ಅಲ್ಲಿ ನೀರು ಹಾಕುದಾ? ಅಲ್ಲ, ನಾನು ನೀರು ಹಾಕುದಾ? ನೀರು ಹಾಕುದು ಇಲ್ಲೇ. ನಿಂಗೆ ನಾನೀಗ ಎಂತ ಹೇಳದ್ದ? ಹ?
ಎಂತ ಹೇಳದ?
ಅಲ್ಲ.
ಹಾ, ಹೇಳದ್.
ನಿಂಗೆ ನಾಳೆ ಶಾಲೆ ಶುರು ಅಲ್ದನ? ಕಾಪಿ ಮಗ್ಗಿ ಎಲ್ಲ ಬರ್ದಾಯ್ತನ? ಹ? ಬರೀಲೇ ಇಲ್ಲಿಯಾ?
ನಾ ರಾತ್ರಿ ಬರೀತೆ.
ಎಂತ ರಾತ್ರಿ ಬರೀತೆ? ನಾಳೆ ಸೋಮವಾರ ಶಾಲೆ ಶುರು ಹಾಕುದು, ಮಗ್ಗಿ ಕಾಪಿ ಅಂತ ಬರೀಲಲ್ಲ ನೀ? ಅಲ್ಲಲ್ಲ, ನಿನ್ನ ಮಾಸ್ಟರ್ ಮಾಡಿ ನಂಗೆ ಸಿಕ್ಕಿರ. ನೀನು ಒಂದು ಪುಣ್ಯಾತ್ಮ, ಒಂದು ಮಾರ್ಕ್ ತಕೊಂಡಿದ್ಯಾ. ಒಂದೊಂದ್ರಂಗೆ ಎಷ್ಟು ಮಾರಯ್ಯ ಮಾರ್ಕ್? ಕನ್ನಡದಂಗೆ 2 ಅಂಬ್ರ, ವಿಜ್ಞಾನದಂಗೆ 3 ಅಂಬ್ರ, ಗಣಿತದಂಗೆ 1 ಅಂಬ್ರ.
ಇಲ್ಲ ಇಲ್ಲ. ಯಾರು ಹೇಳದ್ದು?
ಸಮಾಜದಂಗೆ 0 ಅಂಬ್ರ.
ಆ ಟೀಚರ್ಸ್ ಬರೀ ಸುಳ್ಳು ಹೇಳುದು.
ಎಂತ ಬರೀ ಸುಳ್ಳು ಹೇಳೋದು? ಮೊನ್ನೆ ಹೇಳ್ರ, ನಿಮ್ಮ ಮಗ ಇನ್ನು ಬರುವ ವರ್ಷ ತುಂಬಾ ಕಷ್ಟ ಇತ್ತು ಮಾರ್ರೆ, ನಾವು ಅವನ್ನ ಪಾಸ್ ಮಾಡೋದಲ್ಲ, ನಾವು ಅವನ್ನ ದೂಡುದಂದ್ರ ಮಾರ್ರೆ. ಎಂತ ಮಗ ಹಿಂಗೆ? ನಾ ನಿಂಗೆ ಎಷ್ಟು ಖರ್ಚು ಮಾಡಿ ಎಲ್ಲ ಓಸು ಇಲ್ಲ ಮಗ. ನೀವು ಒಂಚೂರು ಓದು ಕಟ್ಲೆ ನಿಂಗೆ ಒಂಚೂರು. ಹೋಗ್, ಬರಿಯಲ್ಲ. ಗಂಡು ಬರೀ ಆಡ್ತಾ ಮೊಬೈಲ್ ಆಡ್ತಾ ಇಕ್ಕ ಇದು ಇತ್ತ ಇಲ್ಲ. ಹೋಗ್. ಇಲ್ಲಿ ಬಂದ ಜಾಗತ್ತೆ ಕಾಣಿ.
ಗಂಡು ಚ್ವಾರಿ ಪಟ್ ಮಾಡ್ತಾ ಕಮ್ಮ. ನಾಳೆ ಶಾಲೆ ಶುರು, ಓದ್ಲೆ ಎಂತ ಇಲ್ಲ. ಯಬ್ಬ ಸ್ವಾಮಿ ದೇವ್ರ, ಮೋಟ್ರ್ ಒಂದು ಚಾಲು ಆಯ್ತು ದೇವ್ರ. ಫುಟ್ಬಾಲ್ ಹಂಗೆ ಒಂದು ನೀರು ಹಾಕೊಂಡಿದ್ದೇವ್ರ ಸ್ವಾಮಿ ದೇವ್ರ. ಅಯ್ಯ, ಹಾಕ ನೀರು ಪೂರ ಹೊರಗೆ ಬರ್ತಲ್ಲ ಮಾರ. ಹಾ, ಎಂತ ಮಾಡೋದು ಇದೀಗ? ಅಯ್ಯಪ್ಪ ದೇವ್ರ, ಅಯ್ಯೋ, ಹಾಕಿ ಹಾಕಿ ಸಾಕಾಯ್ತು. ಕಾಂಬ ಶೇಖರಣದ ಪ್ಯಾರ ಬತ್ರಂಬಲ್ಲ, ಅವರೇ ಬರಲಿ, ಅವರೇ ಬಂದು ಕಣ್ಕಂಡ್ಲಿ. ಅಯ್ಯಪ್ಪ ದೇವ್ರ, ಮೋಟ್ರ್ ಒಂದು ಹಾಳಾಯ್ತು ಮಾರ್ರೆ, ರಿಪೇರಿ ಇಲ್ಲ, ದೇವ್ರ ಬರ್ತದೆ ಶೇಖರಣ್ಣ.
ಹಾಯ್ ಹಾಯ್, ರವೀಣ್ ಮನೆ ಇದೆಯಾ?
ಹಾ ಹಾ, ಹೌದಾ, ನೀವ್ಯಾರ?
ನಾವು ಮೋಟರ್ ಸಾಮಾನು.
ಹಾ ಹಾ ಹಾ, ದೇವ್ರು ಬಂದಂಗೆ ಬಂದಿ ಬರ್ರೆ, ಬನ್ನಿ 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 ಬನ್ನಿ.
ಅಲ್ಲ ಮಾರ್, ಅಲ್ಲ ಮಾರ್ರೆ, ನಿಮ್ಮನೆ ಹುಡುಕ್ಬೇಕಾದ್ರೆ ಸಾಕ್ ಬೇಕಾಯ್ತು ಮಾರ್ರೆ.
ಹಾ.
ಈ ಗದ್ದೆ ಹಂಚಿದಂಗೆಲ್ಲ ದಾಟಿ ಹಾಡ್ಕೊ ಬಂದ್ ಮಾರ್ರೆ, ಕಾಲ್ ಪೂರ ನೋವು ಶುರು ಆಯ್ತು ಮಾರ್ರೆ.
ಓ, ನೀವು ಬೈಲಂಗ್ ಬಂದ? ಈ ರೋಡ್ ಇತ್ತಲ್ಲ ಮರ ನಿಮ್ಗೆ.
ಹೌದೇ? ನೀವು ಈ ಹಾಡಿ ಗುಡ್ಡೆಗೆಲ್ಲ ಮನೆ ಕಟ್ರೆ ನಾವು ಎಲ್ಲಂತ ಹುಡುಕುದೆ?
ಅದೇ ರೋಡ್ ಇತ್ತೆ, ಆಡಿಗುಡ್ಡೆ ಮನೆ ಕಟ್ಟೋದು ಹೌದು, ರೋಡ್ ಇತ್ತು ಮರ್ರೆ.
ಅದೆಲ್ಲ ನಮ್ಗೆ ಗೊತ್ತಾಯಿಲ್ಲ ಮಾರ್ರೆ. ಆ ಶೇಖರಣ್ಣ ಒಬ್ರು ಅಡ್ರೆಸ್ ಹೇಳ್ತಾರೆ, ಎಲ್ಲೆಲ್ಲ ಹೇಳ್ತಾರೆ ಮಾರ್ರೆ.
ಹಾ, ಬನ್ನಿ ಬನ್ನಿ ಬನ್ನಿ, ಮೋಟರ್ ರಿಪೇರಿ ಮಾಡಿ, ಬನ್ನಿ ಬನ್ನಿ. ಇಲ್ಲ ಇಲ್ಲ, ನಿಮ್ಗೆ ಗೊತ್ತಾಗಿಲ್ಲ ಅಲ್ಲ, ಶೇಖರಣ್ಣ ಗೊತ್ತು. ನಮ್ಮನೆ ಎಲ್ಲ ನೀವು ಮೋಟ್ರ್ ರಿಪೇರಿ ಮಾಡ್ಬಿಟ್ರು ಅವ್ರು ಈ ಬದಿ ಪೂರ ಮೋಟ್ರ್ ರಿಪೇರಿ ಮಾಡ್ಬಿಟ್ಟು ಶೇಖರಣ್ಣ ಹಾಕ್ಬೋದು.
ಹೌದೇ? ಹಾ ಹಾ, ನಂಗೊಂದು ಅಡ್ರೆಸ್ ಸಮ ಹೇಳಲಿಲ್ಲ ಮಾರ್ರೆ.
ಹೌದೇ, ಅವ್ರು ಒಳ್ಳೆ ಅವ್ರ ಕಾಣ ಮುಟ್ರು ಸಾಕತ್, ಮುಟ್ರು ಮೋಟ್ರ್ ಹಾಳಾದ ಮೋಟ್ರ್ ಸಮ ಆಗ್ತದ ಹಂಗಿತ್.
ಹಾ
ಅವ್ರ ಕೈಗುಣ ಭಾರಿ ಒಳ್ಳೇದಿತ್ತೆ ಶೇಖರಣ್ಣ ಅಂದ.
ಹಾ, ಹೌದೇ?
ಹಾ, ಒಂದ್ ಕಾಣಿ ಅಕ್ಕ ಎಂತ.
ಅವ್ರಿಗೆಂತ ಪುರ್ಸೊತ್ತಿಲ್ಲ ಅಂಬ್ರೆ, ನಂಗೆ ಕಳ್ಸಿರ.
ಹೌದೇ, ಅವ್ರ ಅಭಿಮಾನಿ ಬಳಗ ಎಷ್ಟು ಬೇಕು ನಿಮ್ಗೆ?
ಹೌದೇ?
ಮತ್ತೆ ಅವ್ರು ಇದ್ರಂಗೆಲ್ಲ 45 ವರ್ಷ ಸರ್ವಿಸ್ ಅಲ್ಲ ಮಾರ್ರ ಅವರು. ಬೈಕ್ ರಿಪೇರಿ, ಮೋಟ್ರ್ ರಿಪೇರಿ. ಹಾ, ಕಾಣಿ ಕಾಣಿ, ರಿಪೇರಿ ಮಾಡ್ತಾ ಕಣಿ ಅಕ್ಕ, ಬೇಗ ಬೇಗ ರಿಪೇರಿ ಮಾಡಿ ಕಾಣಿ.
ಹಾ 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 ಹಾ, ಅಡ್ಲ ಅಡ್ಲ.
ಫುಟ್ಬಾಲ್ ಬೇಕಾ ಚೇಂಜ್ ಮಾಡಿ ಎಡ್ಲ ಅಕ್ಕ ಅಕ್ಕ
ಹಾ ಹಾ ಹಾ
ಬೇಗ ಒಂದು ಬಿಸಿನೀರು ಮೀಕ್ ಮಾರ್ರೆ. ಸಾಗೋಳಿ ಮನೆ ಮಾರ್ರೆ, ಗೆದ್ದಿ ಕಂತ ಕಟ್ಟಿ ಬಂದದ್ದೆ, ಸಾಕಾಯ್ತು.
ಹಾ ಹಾ ಹಾ,
ಮೊನ್ನೆ ಒಂದು ಮಳೆಗೆ ಈ ಟ್ಯಾಕ್ಟ್ರಿ ಎಲ್ಲ ಹೊಸದು ಮಾರ. ಆ ಮಹೇಶ್ ಮನೆ ಗೆದ್ದಿ ಹಾಪುಗೆ ನಮ್ಮ ಮನೆದು ಜಾಗಂಗೆ ಹಾಪುದು ಟ್ಯಾಕ್ಟ್ರಿ.
ಹೌದಾ?
ಹಾ, ಅವ ಟ್ಯಾಕ್ಟ್ರಿ ತಗೊಂಡೋಯ್ದ, ಆ ಕಂತ ಕಂಟ ಕಟ್ಲೆ ಅಂತ ಇಲ್ಲ, ನಾನೇ ಕಂಟ ಕಟ್ಟುದು ಕಡೆಗೆ.
ಹಾ ಹಾ
ಎಂತ ಮಾಡುದು ಆಯ್ಕಲ್ಲ. ಕಾಣಿ ಕಾಣಿ, ರಿಪೇರಿ ಮಾಡಿ ಅಕ್ಕ.
ಹಾ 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 ಹಾ, ಅಡ್ಲ ಅಡ್ಲ.
ಅಡ್ಲ ಅಡ್ಲ ನಮ್ಮ ಕಾಣಿ.
ಅಪ್ಪ, ಇದ್ಯಾರು?
ಕಾಪಿ ಬರ್ದ್ಯಾನ?
ಇಲ್ಲ.
ಮಗ್ಗಿ ಬರ್ದ್ಯಾನ? ಬರ್ರಿ ಬರ್ರಿ. ನಾಳೆ ಶಾಲೆ ಸೂರು ಗಂಡಿಗೆ ಮೊದ್ಲೇ ಒಂದ್ ಎರಡು ಮೂರು ಮಾರ್ಕ್ ಬರಿಯ ಬೇಗ.
ಬರ್ದೆ ಬರ್ದೆ, ನಡೀರಿ.
ಹಾ, ಇಲ್ಲಿ ಬಂದ್ರೆ ಜಾಗತ್ತೆ ಕಾಣ್ ನಿಂಗೆ. 2 ತಿಂಗಳಾಯ್ತೆ ಮೋಟ್ರ್ ಆನೆ ಮಾಡ್ಲೆ.
ಹೌದಾ?
ಹಾ, ಅಂದ್ರೆ ಬಾಮಿ ಹಂಗ ನೀರಿಲ್ಲ ಮಾರ್ರೆ.
ಹಾ ಹಾ
ಇವತ್ತು ನಿನ್ನೆ ಮಳೆ ಬಂದು ನೀರಾಯ್ತ, ಈಗ ಮೋಟ್ರ್ ಚಾಲು ಆತ್ಲೆ.
ಹಾ ಹಾ ಹಾ,
ಇಷ್ಟು ದಿನ ನೀರು ಒತ್ತೆ ಕಾಣಿ, ಬಾಮಿ ಹಂಗ ನೀರಾಯ್ತು, ಈಗ ಮೋಟ್ರ್ ಚಾಲು ಆತ್ಲೆ.
ಹೌದಾ?
ಎಂತ ಅದೃಷ್ಟ ನಂದಲ್ದೆ.
ಹೌದೇ?
ಅಲ್ಲ, ನೀವು ಸುಮಾರು ಕಡೆ ರಿಪೇರಿ ಮಾಡಿ ಬಂದದ್ದೆ ನನಗಲ್ಲ.
ಹೌದೇ?
ಹಾ ಹಾ, ಕಾಣಿ ಕಾಣಿ ಎಂತ ಕಾಣಿ ಅಕ್ಕ, ಬೇಗ ರಿಪೇರಿ ಮಾಡಿ.
ಹಾ,
ಹಾ, ಮಳೆ ಇಲ್ಲ ಮಳೆ ಇಲ್ಲ ಅಂತ ಓರ್ಲ್ತಿದ್ದ, ಮಳೆ ಬಂತ. ಮೊನ್ನೆ ಒಂದು ಮೋಟ್ರ್ ತಗೊಂಡಿದ್ದೆ ಅಂತ ಕೊಚ್ಕೊಂತಿದ್ದಪ್ಪ. ಮೋಟ್ರ್ ರಿಪೇರಿ ಎಂಬರಿಗೆ ಒಂದು ರೇಣ.
ಹಾ, ಇವ ಒಂದು ಬಂದ ಮಾರೆ ಜಂಗ್ಲಿ ಜಗ್ಗ.
ಮತ್ತೆ ಎಂತೈತೆ?
ಅಲ್ಲ, ಮೋಟ್ರ್ ಹಾಳಾಯ್ತು, ನೀರು ಹತ್ತುದಿಲ್ಲ, ಅದಕ್ಕೆ ರಿಪೇರಿ ಮಾಡ್ತಾ ಇತ್ತು.
ನಂಗೊಂದು ತಲೆ ನೋವು ಮಾರೆ, 3 ದಿವಸ ಆಯ್ತು ಕಣಿ, ಏನ್ ತಲೆ ಎತ್ತುಗಾತಿಲ್ಲ.
ಮನೆ ಮನ್ಕಣ್ಕೆ ಇದೀನಿ ಅಂತ ಬಂದದ್ದ.
ನಿಮ್ಮನ್ನು ಕಣ್ಕಣಪ್ಪ ಅಂತ ಬಂದೆ. ಗಾಡಿ ಕಬರಿ ಅಂತ ಮೋಟ್ರ್ ಎಂತಾಯ್ತು ಈಗ?
ದ್ವಾರ ಅದು 2 ತಿಂಗಳು ನೀರಿಲ್ಲ ಚಾಲು ಮಾಡ್ಲಲ್ಲ, ಅದಕ್ಕೆ ಏನು ಹಾಳಾಯ್ತು, ಏನೋ ಜಾಮ್ ಆಯ್ತು, ಒಳಗೆ ಜಾಮ್ ಆಯ್ತು, ಫುಟ್ಬಾಲ್ ಹಾಳಾಯ್ತಾ ಗೊತ್ತಿಲ್ಲ, ರಿಪೇರಿ ಮಾಡು ಬಂದಿರು.
ಹಾ, ಅಲ್ಲ ನಾನು ಮಾಡ್ತಿದ್ದೀಯಲ್ಲ, ನಾನು ಮಾಡ್ತೆ.
ಹಾ, ಮೋಟ್ರ್ ರಿಪೇರಿ ಮಾಡ್ತೀಯಾ?
ಹಾ,
ಸುಮ್ಮನೆ ಮಾರ ಮತ್ತೆ ಮಾಡುದೇ ನೀ ಜಾಗಳ ಕೆಲವ್ರೆ ಏನ್ರಿ ಎಲ್ಲ ಮಾಡ್ತೇ ಅಂಬುದು ಕಣ.
ಮೊನ್ನೆ ಎಲ್ಲ ಮಾಡಿದೆ ಮಾರೆ ನಾನು ಮೋಟರ್ ರಿಪೇರಿ.
ಎಲ್ಲ ಕೆಲ್ಸಕ್ಕೆ ಹೋರೆ ಒಂದಿನ ಕೆಲ್ಸಕ್ಕೆ ಹೋಗ್ಬೋದ, ಮತ್ತೆ 6 ದಿನ ಮನೆಗೆ ಕಡೆಗೆ ಜಗ್ಲಿ ಜಗ್ಲಿ ಕೌಂಚು ಮನ್ಕೊಂಬ ಕಡೆಗೆ. ಒಂದಿನ ಗೊಬ್ಬರ ಹೊರು ಬಾ ಅಂದ್ರೆ ನಿಂಗೆ ಆತ್ಲ, ನಿಂಗೆ ಅಲ್ಲ ನಿನ್ ಜಾಗ ನಿಂಗೆ ಮತ್ತೆ ಮೋಟ್ರ್ ರಿಪೇರಿ ಮಾಡ್ತಾ ಅಂಬುದು ಜಾಗಳಕ್ಕೇನು ಕಡಿಮೆ ಇಲ್ಲ ಗಂಡು.
ಈಗ ಇದು ಯಾರು ಕಳಿಸಿ ಕೊಟ್ಟಿದ್ದೀವಿ ನಾ?
ಅದು ಶೇಖರಣ್ಣ ಕಡೆಯವರು, ಅವ್ರು ಪೇತ್ರಿ ಅವರು ಲೈಕ್ ಮಾಡ್ತಾ ಲೈಕ್ ಮಾಡ್ತಾ.
ಎಲ್ಲಿದ್ದಾರೆ ಒಬ್ರು ಇವ? ಲೈಕ್ ಮಾಡ್ತೀನಾ? ಅದನ್ನ ತಿರ್ಸ್ತಾ ಇದ್ದ ಹಿಡ್ಕೊಂಡು
ಅದು ಓಪನ್ ಮಾಡಿ ಕಾಣ್ಕಲ್ಲ ಮಾರ.
ಅಷ್ಟು ವಯರ್ ಎಂತಕ್ಕೆ ಅದಕ್ಕೆ?
ಹಾ, ಅದು ಅರ್ಥಿಂಗ್ ವೈರ್ ಸುಮಾರು ವೈರೆಲ್ಲ ಇರುತ್ತದೆ, ಮತ್ತೆ ನೀರು ನೀರು ಬಪ್ಪುದು ಬೇಡ್ದ ಮತ್ತೆ.
ವಯರ್ ಇಲ್ಲ ಅದೆಲ್ಲ ಮಾಡ್ತಿದ್ರೆ
ಹೌದು, ಅವ್ರ ಕೆಲಸ ಅವ್ರು ಮಾಡ್ತಾರೆ ಮಾರೆ, ನಿಂಗೆ ಎಂತಕ್ಕೆ ಜಂಗ್ಲಿ ಮಾರೆ, ನಿಂಗೆ ಜಂಗ್ಲಿ ಜಗ್ಗನ್ನು ಹೇಳಕ್ಕೂ ಮಾಡಕ್ಕೂ ಸಮ ಇತ್ತು ಮಾರೆ. ಮಹೇಶ ಒಂದ್ ಹೇಳ್ತೆ ಕಣ, ನೀವು ಹೋದಲ್ಲ ಪೂರ ಹಿಂಗೆ ಮಾಡ್ತಾ ಕಣ್ರೆ, ನೀನ್ ನಾಳೆ ಇನ್ನು ಮದಿಯ ಪುದಿಯಗಳ ಒಂದು ಜೀವನದಂಗ ಒಂದು ನೀನ್ ಇಪ್ಪುದಿಯಗಳಿನ್ನ ಅಲ್ಲ ಮರ. ಯಾರು ಮನೆ ನಿಂಗೆ ಕಣಲ್ಲ ಒಂದು ಒಳ್ಳೆ ಕೆಲಸ ತೆಗ್ಸಿ ಹಾಕ್ತೀನಿ ಮೊನ್ನೆ ಅಲ್ಲಿ ಸಾಮಾನು ಪಾಟೀಲ್ ಅಂಗಡಿ ಹಿಂಗೆ ಬರೀ ಅಂಗಡಿ ಬಂದ್ರೆ ಸಾಮಾನು ಕೊಡೋ ಕೆಲಸ.
ಹೇಗಳು ಎಂತ ಎಂತ ಕೆಲಸ ಹೇಳಿ? ಪಾ ಯಾವ್ದಾದ್ರು ಬೇಕಾ ಸಾಮಾನು ಕೊಡು ಕೆಲಸ ಬೇಡ ಮಾರೆ.
ಎಂತಕ್ಕೆ? ಅಲ್ಲ, ಊಟ ಕಾಫಿ ಚಾ ತಿಂಡಿ ಕೊಟ್ಟು 700 ರೂಪಾಯಿ ಸಂಬಳ ಕೊಡ್ತೀರಲ್ಲ ಮಾರ, ನೀ ಬಿಟ್ಟು ಬಂದದ ಮಾರೆ.
ಏ ದೇವ್ರ. ಹ್ಮ್ ಹಾ
ನಂಗೆ ಮನೆ ಪಾಟೀಲ್ ಮನೆ ಸಮ ಹೇಳ್ರು, ಅವನಿಗೆ ಲೈಕಂಡ್ಲಕ್ಕೆ ಐತಿ ಎಂತ ಕೆಲಸ ಇಲ್ಲ, ಫ್ಯಾನ್ ಇತ್ತು ಸಾಮಾನು ಕೊಟ್ಟಿ ಕೊಟ್ಟಿ ಕೊಡುದು ಅಂದಾಳೆ, ನೀನು ಬಿಟ್ಟು ಬರ್ತಾ ಕಣದಲ್ಲ.
ಹಾ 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 ಆತಿಲ್ಲಿ ಉರಿ ಎಂತ ಉರಿ ಅಂದ್ರೆ ಆ ವಾಗಳಿಗೆ ಉರಿ ಹ್ಯಾಂಗಿದಿತ್ತು
ಎಂತ ಊರಿ? ಅಲ್ಲ ಮಾರ, ನಿಂಗೆ ಸಾಮಾನು ಕೊಟ್ಟಿ ಕೊಡುದು ನಿಂಗೆ ಎಂತ ಊರಿ ಮಾರಾಯ?
ಯಬ್ಬ ದೇವ್ರ, ಆ ಉರಿ ಕಂಡು ಅಂಗಡಿಯಿಂದ ಮನೆಗೆ ಓಡಿ ಬಂದೆ ನಾನು.
ಅಲ್ಲ,
ನಂಗೆ ತಡ್ಕಂ ಕೈದ ಆ ಉರಿ ಗೊತ್ತಾ? ಹಾ
ದೀಪಾವಳಿ ಬೋನಸ್ ಎಲ್ಲ ಕೊಡ್ತಾರೆ ಗೊತ್ತವ್ರು.
ಎಂತ ಮಾಡುದು ಮಾರ? ಈಗ ಬೇರೆ ಎಂತ ಇತ್ತು ಈಗ? ಯೂನಿಟಿ ಬೇಕಾ ಈಗ ಜನ?
ಬೇಡ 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 ಬೇಡ, ನೀನು ಇದ್ದವ್ರ ಮೋಟ್ರು ಪೂರ ಅದು ನಿಂಗೆ ಎಂತಕ, ನಿಂಗೆ ಅವ್ರ ಕೆಲಸ ಅವ್ರು ಮಾಡ್ತಾರಲ್ಲ ಮಾರ, ನಿಂಗೆ ಎಂತಕ, ನಿಂಗೆ ಯಾವ ಅಂತ ಕೊಂಡ್ಕೊಂಡು ಮಾಡ್ತಾರೆ ಸುಮ್ಮನೆ ನೀನು.
ಹಾ ಅದು ಎಂತದ
ಹಾಂ, ಅವನ ಕೆಲಸ ಅವ ಮಾಡ್ತಾ, ಅವನ್ ತಿರ್ಸು ಅಂತ ಮಾಡ್ತಾ, ಮೋಟ್ರ್ ಹಾಳಾಯ್ತು, ನಿಂಗೆ ರಿಪೇರಿ ಮಾಡು ಬತ್ತ ನಿಂಗೆ, ನಿಂಗೆ ಸುಮ್ಮನೆ ಕಮ್ಗಾತ್ಲಿ ನಿಂಗೀಗ. ಬರೀ ಜಂಗ್ಲಿ ಕಣಂಗೆ ಮಾಡುದು ಮಾರ.
ಈ ವಯರ್ ಎಲ್ಲ ಹಿಂಗೆಲ್ಲ ಮಾಡ್ಕೊಂಡ್ರೆ ಮೋಟ್ರ್ ಇದು ಆಗ್ತಾ ಈಗ ಕರೆಂಟ್ ಪಾಸ್ ಆಗ್ತಾ ಇದ್ರಂಗೆ.
ಅಲ್ಲಿ ಸ್ವಿಚ್
ಇದಕ್ಕೆ ಇದು ಎಂತ ಗೊತ್ತಾ, ಇದು ಸರ್ತ ಇರ್ಕ.
ಅಲ್ಲ ಅಲ್ಲ ಅಲ್ಲಿ ಸ್ವಿಚ್ ಆನ್ ಇತ್ತು ಈಗ, ನೀ ಮುಟ್ಟ ನೀನೀಗ ಸರ್ತಾತ ಈಗ ಸದ್ಯಕ್ಕಾಗ ಕಡೆಗೆ ಒಂದು ಉದ್ಬತ್ತಿ ಹಚ್ಚಿ ಇಟ್ರು ಸೈ, ಮತ್ತೆಂತ ಇಲ್ಲ, ಬರೀ ಜಂಗ್ಲಿ ಮಾಡುದು ಮಾರ್ರೆ.
ಇದು ಹಿಂಗೆ ಅಲ್ದೆ ಇದು ಸರ್ತ ಇದಕ್ಕೊಂದು ಊಟ ಕೊಡ್ಕ.
ಹಾ, ಅದಕ್ಕೆ ಊಟ ಅಂತ ಕೊಡುದ?
ಇದು ಕಣಿ, ಇದು ಹೆಂಗಿತ್ತು ಕಣಿ, ಇದು ಕಣಿ, ಇದು ಕೆಳಗಿತ್ತ, ಇದು ಮೇಲಿತ್ತ.
ಅದೆಲ್ಲ
ಸೊರ್ತ ಇರ್ಕ ಅಷ್ಟೇ. ವೈರ್ ಹೆಂಗಿತ್ತು ಕಣಿ, ಹಂಗೆ ಇರ್ಕದು.
ಅದು ಕರೆಂಟ್ ಪಾಸ್ ಆತ್ ಮರ, ಕೊಂಡ್ಕ ರಿಪೇರಿ ಮಾಡಿ ಬಂದಿರಲ್ಲ. ನೀ ಹಿಚ್ಚಿ ಬಾ, ನಿಂಗೆ ಎಂತ ಕೆಲಸ ಇತ್ತು ಮರ ನಿಂಗೆ?
ಕಾಂತ ಮರ, ಕಾಮ್ ಕಾಂತ ಮರ.
ನಿಂಗೆ ತಲೆನೋವು ಅಂತ ಮರ, ಮನೆಗೆ ಮನ್ಕಂ ಕತ್ಲೆ ಮರಯ. ಮಹೇಶ ಇಲ್ಕೇಣ, ಮೊನ್ನೆ ಪೇಪರ್ ಮನಿತ್ತು ಮಲೇರಿಯಾ ಡೆಂಗು ಅಂಬ್ರ ತಲೆನೋವು ಅಂದ್ರೆ ಇಡೀ ಊರ್ ತುಂಬಾ ಕಡೆ ತಿರುಗಿ ನಾಳೆ ಮಲೇರಿಯಾಗಿನ ಬಂತ ನಾನು ಹೇಳ್ತೆ, ನಮ್ಮೂರಾಗ ಮಲೇರಿಯಾ ಒಬ್ಬ ಕಾರಣ ಮಹೇಶ್ನೇ ಅಂತೆ. ಸತ್ಯ ಹೋದ್, ನಾ ಸತ್ಯ ಹೇಳ್ತಾ ಬೇಕಾ ನೀನು? ಇಲ್ವಾ ಇಲ್ವಾ, ನಿಂಗೆ ಜಂಗುಲಿ ಅಂತ ಮನೆಗೆ ಮನ್ಕಂ.
ಚೂರು ಕಾಂತ ಮರ, ಅವ್ರು ರಿಪೇರಿ ಮಾಡುದ್ ಕಾಂತ ಮರ.
ಅವ್ರು ರಿಪೇರಿ ಮಾಡ್ತಾ ಮಾರ್ರೆ.
ಅವ್ರು ನೀರು ಅಲ್ಲಿಗೆ ಅಂತ ಹಾಕ್ತಾರ?
ಅದು ಮೋಟ್ರ್.
ಅದು ಮೋಟ್ರ್ ಇಂಜಿನ್ ಇದದು. ಮೋಟ್ರ ನೀರು ಅಲ್ಲಿ ಹಾಕುದಲ್ಲ, ಇಂಜಿನಿಗೆ ಹಾಕ್ ನೀರು.
ಎಂತ ಇಂಜಿನ್ ಹಾಕು ನೀರು? ಅಲ್ಲಿ ಕಡೆ ಇವನು ಹೊಗೆ ಬತ್ತ ಕಡೆಗೆ. ಅವ್ರು ತಾಳ್ಮೆ ಕೆಲಸ ಮಾಡ್ತ ಸುಮ್ಮನೆ ಹಾಕೋ ಮಾರ ನೀನು.
ಅವ್ರನ್ನ ಒಂಚೂರು ಮಾತಾಡ್ಸ್ತಿ ಮರೆ, ತಡಿನಿ.
ಬರೀ ಜಂಗ್ಲಿ ಮಾರ ನಿಂದು ಒಂದು.
ಬಾಯ್ ಬಾಯ್, ಮಾತಾಡಕ್ ಬಾಯಿ ಇಲ್ಲ.
ಇಲ್ಲಿ ಬಾ ಮಾರ ನೀ, ತರ್ಕರಿ ಮನೆ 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 ಬರ ಬರ ಮನೆ.
ಒಂದು ಚೂರು ಮಾತಾಡ್ಸ್ತಿ ತಡಿನಿ ಮಾರ.
ಅವ್ರು ಮೋಟ್ರ್ ರಿಪೇರಿ ಮಾಡಿ ಶೇಖರಣೆ ಕಡೆಯವ್ರು ಬಂದ್ರು, ಸುಮ್ಮನೆ ಹಾಕೋ ಮಾರೆ. ನಾಳೆ
ನಾನು ಅವ್ರಿಗೆ ಅಂತ ಕೇಮ್ ಪಾಟ್ಲರ್ವೇ ಅಣ್ಣ.
ಏನ್ ಪಾಪಲ್ಲ, ನಾಳೆ ಅವರು ಹೋದ್ರ ಪುರ ಹೇಳ್ತಾರೆ, ನಾನು ಯಾರ ಮನೆ ಬೇಕಾದ್ರೆ ಮೋಟ್ರ್ ರಿಪೇರಿ ಮಾಡು ಪಾತ್ರೆ ಮಾರ, ಆ ರವಿ ಮನೆಗೆ ಒಂದು ಮೋಟ್ರ್ ರಿಪೇರಿ ಮಾಡು ಪಾತ್ರೆ ಮಾರ ಅಂತ.
ಈ ರಿಪೇರಿ ಆಯ್ತು ಈಗ.
ಅಲ್ಲಲ್ಲ, ನೀನು ಬಪ್ಪ ಹೋಯ್ ನನ್ನ ಮರ್ಯಾದೆ ನಿನ್ನ ಮರ್ಯಾದೆ ಹಾತಿಲ್ಲ ಅಣ್ಣ, ಹೋದಲ್ಪುರ ನನ್ನ ಹೆಸರು ಹೇಳ್ತಾರ.
ಅದ್ನೆಲ್ಲ ಹರಾಜ್ ಹಾಕಿ 3 ದಿವಸ ಆಯ್ತು ರವಿ ಅಣ್ಣ.
ಅಲ್ಲ, ನಿನ್ನ ಅದೇ ನಂಗೆ ಓಡಿಸ್ತ. ನನ್ನ ಮರ್ಯಾದೆ ಹಾಕ್ತಲ್ಲ ನಿನ್ ಇದೆಂದ್ರೆ ಹೇಳಕ್ಕೂ ನಂಗೆ ಕಷ್ಟ ಆಯ್ತು.
ಎಂತ ಮಾಡುದು ಹೇಳಿ? ಈ ಗೆದ್ದಿ ಕಂಟ ಕಟ್ರಿ ಅಲ್ಲ, ಹೆಂಗಾಯ್ತದ ಈಗ? ಕರೆಕ್ಟ್ ಆಯ್ತಾ? ಜಾಮ್ದಾರಿ ಬೋಳ್ಕೊಳೈತ ಪೂರ. ಮತ್ ನಿಮ್ಗೆ ಆ ನಮ್ಮನಿ ಗಡಿ ಬಿಡಿ ಮಾಡೋಕೆ ಎಂತ ಅತ್ತೆ? ನಾನು ಹೇಳಿದೆ.
ಅಲ್ಲ ಮಾರ್ರೆ, ಕಾಣ, ನಿಮ್ಮ ಗೆದ್ದಿಗೆ ಹೋದ್ ಟ್ಯಾಕ್ಟ್ರಿ ಹೌದಾ?
ಹೌದು.
ನಿಮ್ಮ ಗೆದ್ದಿ ಆಕ್ಚುಲಿ ನೀವು ಕಟ್ಟಿ ಕೊಡ್ಕೆ ಇತ್ತು, ನಾನು ನಿಮ್ಗೆ ಟ್ಯಾಕ್ಟ್ರಿ ಹೊಸ್ತು ಬಿಟ್ಟದ್ದೇ ದಡದ್.
ನಾನು ನಿನ್ನೆ ಸಾಯಂಕಾಲ ಹಾರಿ ಹಿಡ್ಕ ಬಂದಿದೆ, ರವಿ ಅಣ್ಣನ ಕಂಟ ಕಟ್ಟಿ ಕೊಟ್ಕೊಂಡೇಳಿ.
ಮಳಿ ಎಲ್ಲ ಬಂದು ಕೊಚ್ಕೊಂಡು ಹೊರ ಮೇಲೆ ಭಾರಿ ಒಳ್ಳೆ ಉತ್ಪನ್ನ ಮಾರ್ರೆ.
ಗೆದ್ದೆ ಹೊಚ್ಕೊಂಡ್ ಹತ್ತಲ್ದ.
ಜಾಗಳ ಎಲ್ಲಾರ. ಈ ವರ್ಷ ಹ್ಯಾಂಗ್ ತಗೊಳದ ಟ್ಯಾಕ್ಟ್ರಿ ಹೇಳ್ಕ ಕಾಣ್ತೆ ಮಾಡ್ತೆ ತಡಿ.
ಗೆದ್ದಿಗಲ್ಲಿ ಗೊಬ್ಬರ ಹಾಕ್ರಿಯಾ?
ಹಾ?
ಗೊಬ್ಬರ.
ಗೊಬ್ಬರ ಹಾಕು, ನೀ ಬತ್ತನ್ ಹೇಳಿ ಹಾಕ್ಲೇ ಇಲ್ಲಲ್ಲ ಮತ್ತೆ.
ಭತ್ತ ಪುರ್ಸೋತಾ ಇಲ್ಲ ಮಾರ ನಂಗೆ, ಎಂತ ಮಾಡುದು ಹೇಳಿ?
ಕೆಂಪುದಂಗೆ ಗೊಬ್ಬರ ಬರ್ಲೂ ಇಲ್ಲ ಮತ್ತೆ ಗಾಡಿಗೆ. ಇನ್ನು ಗೊಬ್ಬರ ಹಾಕ್ತ ಗೆದ್ದೆ.
ಗೆದ್ದಿಗೆ ಹತ್ಲ, ಗೆದ್ದಿಗೆ ವಾರ ಅವ ಅಲ್ಲೇ ಮನ್ಕಣ್ಕ.
ಆಯ್ತಾ ಮಗ, ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಹ, ಮಾಡಿ ಮಾಡಿ ಮಾಡಿ.
ಅದೆಂತದ ಅದೆಂತ ಆ ಹೆಗ್ಗುಳ ತರ್ದಂಗ್ ತರಿತಿದ್ದಲ್ಲ ಮರ.
ಏ ಮರಯ್ಯ, ಅವರೆಲ್ಲ ಕಲ್ತು ಬಂದವ್ರು, ಮೆಕ್ಯಾನಿಕ್ ಅವ್ರು ಮಾರ. ನಿನ್ ಕಾಣಂಗೆಲ್ಲ ಮನೆ ಕುಕ್ಕೊಂಡು ಕಣ ಊರ್ ತುಂಬಾ ತಿರುಗಿ ಮಾಡಿದ್ರು ಅಲ್ಲ ಅವ್ರು, ಗೊತ್ತಲ್ಲ? ಸ್ವಲ್ಪ ಸ್ವಲ್ಪ ರೆಸ್ಪೆಕ್ಟ್ ಕೊಡು ಸ್ವಲ್ಪ. ಅವ್ರ ಕೆಲಸ ಅವ್ರು ಮಾಡಿ ಹೋದ್ರೆ ಸುಮ್ಮನೆ ಈ ಕಡೆ.
ಬಾಯಂಗೆಲ್ಲ ಕುಚ್ಕಂತ ಗಣಿ.
ಅವ್ರಿಗೆ ಗೊತ್ತು ಗೊತ್ತು ಮಾಡ್ಕೊಂತ.
ಮಹೇಶ, ತಲೆನೋವು ಅಂತಿದ್ದೆ, ಸ್ವಲ್ಪ ದೂರ ಆಯ್ಕೊ ಮಾರೆ. ಮತ್ತೆ ಬೇಗ ಮನೆ ಮನ್ಕೋ. ಪೇಪರಂಗೆಲ್ಲ ಬಂದಿತ್ತು ಮಲೇರಿಯಾ ಅಂಬ್ರು, ಡೆಂಗು ಅಂಬ್ರು. ನಮ್ಮೂರಂಗೆ ಇಷ್ಟಂಗ ಬರ್ಲೆ, ನಾಳೆ ಎಲ್ಲ ಒಂದು ಪ್ರಕರಣ ಆಯ್ತು, ನಾನು ಗಣೇಶ ಮಲೇರಿಯಾ ಬಪ್ಪಗೂ ಮಹೇಶ್ನೇ ಕಾರಣ ಅಂತೇಳಿ. ಸತ್ಯ ಹೌದು.
ನಾನೆಂತ ಮಾಡಿದೆ?
ಮತ್ತೆ ಈ ತಲೆನೋವು ಜ್ವರ ಅಂತ ಮಾರ ಇಲ್ಲಿ ಬಂದು ಊರಿಡೀ ತಿರ್ತಿದ್ದೆ ಮಾರ.
ಆಯ್ತಾ ಈಗ? ಅವ್ರಿಗೆ ಮೀಕುದಿಲ್ಲ, ನಾನು ಒಂಚೂರು ನೀರು ಹಾಕಿ ಕೊಡ್ತೆ.
ಬೇಡಣ್ಣ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಿನ್ನ ಕೆಲಸ ನೀನ್ ಮಾಡ. ನಿನ್ನ ಕೆಲಸ ಅಂಗಡಿಗೆ ಸಾಮಾನು ಕೊಡು, ನೀ ಅದು ಮಾಡಿದ್ಯಾ?
ಉರ್ಸಿ ಕೊಡ್ಕ ಎಂತ ಮರೆ?
ಉರ್ಸಿ ಕೊಡು ಬೇಡ, ಎಂತ ಬೇಡ, ಅವ್ರು ಮಾಡ್ಕೊಂಡು ಸುಮ್ಮನೆ ಕಡಿ.
ಕಣಿ, ನಮ್ಗೀಗ ಹೆಲ್ಪಿಂಗ್ ನೇಚರ್ ಒಂದು ಲಾಯ್ಕ್ ಇರ್ಕ, ಗೊತ್ತಾಯ್ತಾ? ಏನೇ ಇದ್ ಮಾಡ್ರು ಒಬ್ರು ಹೆಲ್ಪ್ ಮಾಡ್ಕ ನಾವು.
ಹೆಲ್ಪ್ ಮಾಡೋ, ಅವ್ರು ಮಾಡ್ಕಂತ ಮಾಡ್ಕಂತ.
ಅಲ್ಲ, ನೀಕುದಿಲ್ಲ ಅಲ್ಲ, ತೆಗೆದು ಬಾವಿಗಿನ್ ಬಿದ್ರೆ ಯಾರು ಎಂತ ಮಾಡುದು ಯಾರ?
ಚಾಲಿ ಪಟ್ಟು ಮಾರ, ಎಲ್ಲಿ ಹೋಯ್ದೆ ಮಾರ? ನಾನು ಮೋಟ್ರ್ ಹಾಳಾಪಕು ನೀ ಬಪ್ಪು ಸಮ ಆಯ್ತು ಮಾರ. ಹೋ ಮಾರ ಮನೆಗೆ, ಸಾಕ್.
ಸಹಾಯ ಮಾಡು, ಸಹಾಯ ಮಾಡು ಒಂಚೂರ.
ಆಯ್ತಲ್ಲ ಅಣ್ಣ?
ಹಾ.
ಆಯ್ತಾ?
ಹಾ, ಆಯ್ತು.
ಹಾ, ಸಾಕು, ಸಾಂಬಾರ್.
ಕರೆಕ್ಟ್ ಆಯ್ತಾ?
ಹಾ.
ಪಕ್ಕು, ಏ ಪಕ್ಕು, ಅಲ್ಲಿ ಹಾಕ.
ಎಂತ?
ಸ್ವಿಚ್ ಹಾಕಲ್ಲ ಒಂಚೂರು.
ಹಾಕ್ದೆ ಬನ್ನಿ.
ಹಾ.
ಅಪ್ಪಯ್ಯ, ಸ್ವಿಚ್ ಹಾಕಿದೆ ಕಾಣೆ.
ಹಾಕಿದ್ಯಾ?
ಸಮ ಆಯ್ತೆ?
ಸಮ ಆಯ್ತು, ಕರೆಂಟ್ ಇಲ್ಲೇನೋ ಅಲ್ಲ?
ನೀ ಆ ವೈರ್ ಹಿಡ್ಕೊಂಡೆಲ್ಲ ನೇಲ್ಬೇಡ ಮಾರ. ಲೇ, ಶಾಕ್ ಹೊಡೆದು ಸಾಯ್ಬೇಡ. ಎಂತ ನಿಂದು? ಬರೀ ಜಂಗ್ಲಿ ಮಾಡೋದು ಮಾರ. ಎಂತ ಆಯ್ತು?
ಸರಿ ಆಯ್ತು, ಕರೆಂಟ್ ಏನು, ಕರೆಂಟ್ ಇಲ್ಲೇನೋ ಅಲ್ಲ?
ಅಡಿ.
ಫುಟ್ಬಾಲ್ ಎಲ್ಲ ಸರಿ ಇತ್ತು.
ಹಾ, ಹೌದು ಮಾರ್ರೆ, ಮೇನ್ ಸ್ವಿಚ್ ಹಂಗೆ ಲೈಟ್ ಇಲ್ಲ, ಕರೆಂಟ್ ಇಲ್ಲ, ಹೌದು ಹೌದು.
ಹಾ.
ಆಯ್ತು, ಸಮ ಆಯ್ತಾ?
ಹಾ.
ಫುಟ್ಬಾಲ್ ಸಮ ಆಯ್ತಲ್ಲೇ?
ಫುಟ್ಬಾಲ್ ಎಲ್ಲ ಸರಿ ಇತ್ತು.
ಹಾ.
ಇಂಜಿನ್ ಎಲ್ಲ ಸ್ವಲ್ಪ ಕೆಸರು ಹೊಯ್ಕೊಂಡು ಇತ್ತು.
ಹಾ, ಹಾ, ಹೌದು, 2 ತಿಂಗಳಾಯ್ತು.
ನೀವು ರನ್ ಮಾಡಿದ್ರೆ ಸುಮಾರು ದಿನ ಆಯ್ತಲ್ಲ? ಹಾ.
ಹೌದು, ಕೆಸರು ತೆಗೋರು ಇದ್ರು ನಮ್ಮ ಇದ್ರಂಗೆ.
ಬಾಮಿ ಬಾಮಿ ಕೆಸರು ತೆಗುದ ಮಾರ, ನಿಂದೊಂದು ಸುಮ್ಮನೆ ಬರೀ ಜಂಗ್ಲಿ ಮಾತಾಡುದು.
ಕೆಸರು ತೆಗಿತ್ರಿ.
ಅಕ್ಕ ಆಯ್ತಲ್ಲೇ?
ಹಾ, ಎಲ್ಲ ಸರಿ ಆಯ್ತೀರ, ನಾಳೆ ಬೆಳಿಗ್ಗೆ ಫೋನ್ ಮಾಡಿ.
ಫೋನ್ ಮಾಡ್ತಾರೆ.
ನಾ ಬರ್ತೆ.
ಬರ್ತೀರಿಯಾ?
ಹಾ, ಆಯ್ತು.
ಸ್ವಾಮಿ.
ನೀವು ಇಲ್ಲಿ ಬೈಲಂಗ್ ರೋಡ್ ಹಂಗೆ ಮನಿ ಅಕ್ಕ.
ಇವ್ನ್ ಮೋಟರ್ ಹಾಳೇ
ಹಾ, ಸರಿ, ಸರಿ.
ಮತ್ತೆ
ಹಾಳಾಗ್ತೇ ಆಗ.
ಪೇಮೆಂಟ್ ಶೇಖರಣ್ಣ ಹತ್ರ ಕೊಡಿ.
ಹಾ, ಕೊಡುದಾ? ಹಾ, ಆಯ್ತು, ಆಯ್ತು ಅಕ್ಕ.
ನಾನು ಬರ್ತೆ.
ಹಾ, ಆಯ್ತು, ಆಯ್ತು, ಆಯ್ತು. ಓಕೆ, ಆಯ್ತು.
ಅಮ್ಮು ಹಾಕ್ಬೇಡ ಮೋಟರ್. ಆಯ್ತಾ? ನೀರು ನೀರು ಹೊತ್ತೊತ್ತೇ ಇದೆ.
ಬಾಬಾ ದೇವರ, ಸ್ವಾಮಿ ದೇವರ, ರಿಪೇರಿ ಆಯ್ತು, ರಿಪೇರಿ ಅಂತೂ ಆಯ್ತಲ್ಲ, ನೀರು ಒಂದು ಬರಲಿ ಸ್ವಾಮಿ ದೇವರ.
ಆಹಾ, ಆಹಾ.
ಎಂತ ಮಹೇಶ ನಿಂದು, ಅವರಲ್ಲಿ ತಾಳ್ಮೆ ತಕೊಂಡ್ ನಿಂಗೆ ಒಂದು ಭಾಷೆ ಬರ್ತಿಲ್ಲ ಮಾರ್ರೆ.
ಸಮ ಆಯ್ತಾ ಈಗ?
ಹ? ಸಮ ಆಯ್ತು, ಸಮ ಮಾಡಿ.
ಕರೆಂಟ್ ಇಲ್ಲಲ್ಲ?
ಕರೆಂಟ್ ಆಕ್ಚುಲಿ ಕಾಣ, ನೀನು ಇಲ್ಲಿ ಬಂದ್ಕೊಂಡು ಜಂಗ್ಲಿ ಮಾತಾಡ್ತಿದ್ದೆ. ಅವ್ರು ಎಷ್ಟು ತಾಳ್ಮೆ ಕಾಣಿ, ತಾಳ್ಮೆ ತಗೊಂಡು ಅವ್ರು ಕೆಲಸ ಮಾಡ್ತಾರೆ, ಅವ್ರು ಕೆಲಸ ಮಾಡುತ್ತೆ ಕಾಣ. ಅವ್ರು ಒಂಚೂರು ಹೆಚ್ಚು ಕಮ್ಮಿ ಆಚೆ ಈಚೆ ವೈರೆಲ್ಲ ಕೊಟ್ಟು ನಾಳೆ ಮೋಟ್ರ್ ಅಲ್ಲ, ನಾಳೆ ಎಲ್ಲಿ ಟ್ರಾನ್ಸ್ಫರ್ ಪೆಟ್ಟಿ ಬೆಂಕಿ ಬಪ್ಪು ಚಾನ್ಸ್ ಗೊತ್ತಾ ನಿಂಗೆ? ಅವ್ರು ತಾಳ್ಮೆ ತಗೊಂಡು ಒಂದು ಕೆಲಸ ಮಾಡ್ತಾರೆ, ನೀವು ಹಾಂಗ ಹೋದಲ್ಲಿ ಪೂರ ಜಂಗ್ಲಿ ಮಾಡ್ತಾ ಇಕ್ಕಮ್ ನಮ್ಮ ಮಹೇಶ. ಎಂತ ವಿಷಯ ನಿಂದಿದು? ನಿಂಗೆ ಹೇಳ.
ನಾನ್ ಜಂಗ್ಲಿ ಮಾಡ್ಲ ಮಾರ್ರೆ. ಅವ್ರೊಟ್ಟಿಗೆ ಅವ್ರಿಗೊಂದು ಬೇಜಾರಪ್ಪ, ನೀ ನಾನು ಇಲ್ಲಿ ಕಾಂತ.
ಬೇಜಾರೋ ಪ್ರಶ್ನೆ ಅಲ್ಲ, ಅವ್ರು ಎತ್ತಲ್ಲ, ಅವ್ರ ಮನೆಯಂಗೆ ಎಷ್ಟೋ ಒಂದು ಟೆನ್ಷನ್ ಇರುತ್ತೆ ಆಲ್ರೆಡಿ. ಆದ್ರೂ ಟೆನ್ಷನ್ ಎಲ್ಲ ಮನೆಗೆ ಇಟ್ಕೊಂಡು ಬಂದು ಮನೆಗೆ ಬಿಟ್ಟು ಬರ್ತಾರೆ. ಇಲ್ಲೂ ಅಪ್ಪತ್ಲೆ ಅವರು ಅದಕ್ಕೆ ಅದ್ರ ಬಗ್ಗೆ ಗಮನ ಕೊಟ್ಕೊಂಡು ಜಾಬ್ ಮಾಡ್ತಾರೆ. ಮತ್ತೆ ತಾಳ್ಮೆ ತಕೊಂಡು ನೀ ಎಂತ ಹೋದಲ್ ಪೂರ ಹಿಂಗೆ ಮಾಡ್ತಾರೆ, ಎಂತ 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 ಮಹೇಶ ನಿನ್ನ? ನಿಂಗೆ ಹೇಳ್ರೆ ನಿಂಗೆ ಇದಾತು ಮಾರೆ. ಹಾ, ಹೋಗ್, ಮನೆ ಹೋಗಿ, ಟೈಮ್ ಆಯ್ತು, ಹೋಗ್.